ಇವತ್ತು ನಮ್ಮ ಯಡಿಯೂರಪ್ಪ ಸಾಹೇಬ್ರನ್ನು ಮತ್ತು ಹಾಗೂ ವಿಜೇಂದ್ರಣ್ಣನ್ನು ಇಬ್ಬರನ್ನೂ ಕೂಡ ಭೇಟಿ ಮಾಡಿ ನಾವು ಹಾಸನ ಜಿಲ್ಲೆಯಲ್ಲಿ ಏನೋ ಒಂದು ಮೈತ್ರಿ ಪಕ್ಷದ ಕೂಟದ ಒಂದು ಅಭ್ಯರ್ಥಿಯಾಗಿ ಒಂದು ದೇವೇಗೌಡರು ಸಾಹೇಬರು ಸೂಚನೆ ಮಾಡಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ನೀವು ಬಂದು ನಮ್ಮನ್ನ ಒಂದು ಪ್ರಚಾರಕ್ಕೆ ಎಲ್ಲ ಬರೋ ಅಂತ ಕೆಲಸ ಮಾಡಬೇಕು, ನಿಮ್ಮ ಸಹಕಾರ ಇರಬೇಕು ಹಾಗೂ ನಿಮ್ಮ ಆಶೀರ್ವಾದ ಇರಬೇಕು ಅಂತ ಹೇಳಿ ಇವತ್ತು ಅವರ ಒಂದು ಆಶೀರ್ವಾದ ಪಡೆಯೋದಕ್ಕೋಸ್ಕರ ಇವತ್ತು ನಾವು ಮತ್ತೆ ನಮ್ಮ ತಂದೆ ಆದಂಥ revanna ಸಾಹೇಬರು ಇಬ್ಬರು ಕೂಡ ಬಂದು ಅವರ ಆಶೀರ್ವಾದ ಪಡೆದಿದ್ದೀವಿ. ಅವರ ಸಂಪೂರ್ಣ ಭರವಸೆನ ನಾನೇ ಖುದ್ದಾಗಿ ಅದು ನನ್ನ ಚುನಾವಣೆ ಅಂತೇನೆ ನಾನು ನಡೆಸ್ಕೊಡ್ತೀನಿ ಅಂತ ಹೇಳಿ ಇವತ್ತು ವಿಜೇಂದ್ರಣ್ಣವರು ಮತ್ತು ಹಾಗೂ ಯಡಿಯೂರಪ್ಪ ಸಾಹೇಬರು ಹೇಳಿದ್ದಾರೆ. ಹಾಗಾಗಿ ಅವರ ಒಂದು ಆಶೀರ್ವಾದದ ಮೇಲೆ ಮತ್ತು ವಿಜೇಂದ್ರಣ್ಣವರ ಆಶೀರ್ವಾದದ ಮೇಲೆ ಹಾಗೂ ದೇವೇಗೌಡರ ಸಾಹೇಬರ ಆಶೀರ್ವಾದದ ಮೇಲೆ, ಕುಮಾರಣ್ಣವರ ಆಶೀರ್ವಾದದ ಮೇಲೆ ಇವತ್ತು ನಾವು ಚುನಾವಣೆಗೆ ಏನು ಹೋಗ್ತಾ ಇದ್ದೀವಿ, ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಇವತ್ತು ನಮ್ಮ ಮುಖ್ಯವಾದ ಗುರಿ ನಮ್ಮ ಮೋದಿಯವ್ರನ್ನ ನಾವು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ನೋಡಬೇಕು ಹಾಗೂ ಇಡೀ ದೇಶದಲ್ಲಿ ಒಂದು 400ಕ್ಕೂ ಹೆಚ್ಚಿನ ಸೀಟಲ್ಲಿ ನಾವು ಗೆಲ್ಸ್ಕೊಡೋ ಅಂತ ಕೆಲಸನ ಮಾಡಬೇಕು. ಅದರಲ್ಲಿ ನಾನು ಒಬ್ಬನಾಗಿ ಅವರ ಜೊತೆ ಒಂದು ಸೇವೆ ಸಲ್ಲಿಸೋ ಅಂತ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಅವರ ಒಂದು ಆಶೀರ್ವಾದ ಪಡೆಯೋದಕ್ಕೆ ಬಂದಿದ್ವಿ. ಅವರು ಸಂತೋಷವಾಗಿ ಮಾತಾಡಿ ನಾನೇ ಖುದ್ದಾಗಿ ಇಬ್ರು ಕೂಡ ಎರಡೆರಡು ಬಾರಿ ಬರ್ತೀವಿ ಅಂತ ಹೇಳಿ ಅವರು ಮಾತಾಡಿ ಅವರು ನಾನೇ ಸ್ವಂತ ನನ್ನ ಮಗನ ಚುನಾವಣೆ ಥರ ನಡೆಸ್ಕೊಡ್ತೀನಿ ಅಂತೇಳಿ ಮಾತು ಕೊಡೋ ಅಂತ ಕೆಲಸ ಮಾಡಿದ್ರು.
ಸರಿ, ಮೈತ್ರಿಯಾಗಿ ತುಂಬಾ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದ್ ಕಡೆ ಒಂದು ಅಸಮಾಧಾನಗಳು ಕೂಡ ಹಾಸನ ಬಿಜೆಪಿ
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗ್ಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ ಕೆಲಸ.
ಸರ್, ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸರ್ ಅವ್ರನ್ನ ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್ ಮೊನ್ನೆ
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲಾ ನಾಯಕರುಗಳ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲು ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ.
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸರ್,
ಬಹಿರಂಗವಾಗಿ ಸರ್ ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು
ಒಂದ್ ನಿಮಿಷ, ಬಹಿರಂಗವಾಗಿ ಎಲ್ಲೂ ಚರ್ಚೆ ಮಾಡಿಲ್ಲ.
ಅದ್ರ ಬಗ್ಗೆ
ಅವರು ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನ ಸರಿಪಡಿಸೋಂಥ ಕೆಲಸನ ಮಾಡಿದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರನ್ನು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಮೈತ್ರಿಯಾಗಿ ತುಂಬಾ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದ್ ಕಡೆ ಒಂದು ಅಸಮಾಧಾನಗಳು ಕೂಡ ಹಾಸನ ಬಿಜೆಪಿ
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗ್ಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ ಕೆಲಸ.
ಸರ್, ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸರ್ ಅವ್ರನ್ನ ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್ ಮೊನ್ನೆ.
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲಾ ನಾಯಕರುಗಳ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲು ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ.
ಸರ್?
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸರ್.
ಬಹಿರಂಗವಾಗಿ ಸರ್ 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 ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು
ಒಂದ್ ನಿಮಿಷ, ಬಹಿರಂಗವಾಗಿ ಎಲ್ಲೂ ಚರ್ಚೆ ಮಾಡಿಲ್ಲ.
ಅದ್ರ ಬಗ್ಗೆ
ಅವರು ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನ ಸರಿಪಡಿಸೋಂಥ ಕೆಲಸನ ಮಾಡಿದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರನ್ನು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಮೈತ್ರಿಯಾಗಿ ತುಂಬಾ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದ್ ಕಡೆ ಒಂದು ಅಸಮಾಧಾನಗಳು ಕೂಡ ಹಾಸನ ಬಿಜೆಪಿ.
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗ್ಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ ಕೆಲಸ.
ಸರ್, ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸರ್ ಅವ್ರನ್ನ ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್ ಮೊನ್ನೆ.
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲಾ ನಾಯಕರುಗಳ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲು ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ.
ಸರ್?
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸರ್.
ಬಹಿರಂಗವಾಗಿ ಸರ್ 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 ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು
ಒಂದ್ ನಿಮಿಷ, ಬಹಿರಂಗವಾಗಿ ಎಲ್ಲೂ ಚರ್ಚೆ ಮಾಡಿಲ್ಲ.
ಅದ್ರ ಬಗ್ಗೆ.
ಅವರು ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನ ಸರಿಪಡಿಸೋಂಥ ಕೆಲಸನ ಮಾಡಿದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರನ್ನು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಮೈತ್ರಿಯಾಗಿ ತುಂಬಾ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದ್ ಕಡೆ ಒಂದು ಅಸಮಾಧಾನಗಳು ಕೂಡ ಹಾಸನ ಬಿಜೆಪಿ.
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗ್ಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ ಕೆಲಸ.
ಸರ್, ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸರ್ ಅವ್ರನ್ನ ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್ ಮೊನ್ನೆ.
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲಾ ನಾಯಕರುಗಳ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲು ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ.
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸರ್.
ಬಹಿರಂಗವಾಗಿ ಸರ್ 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 ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು?
ಅದ್ರ ಬಗ್ಗೆ.
ನಿಮಿಷ, ಬಹಿರಂಗವಾಗಿ ಎಲ್ಲೂ ಚರ್ಚೆ ಮಾಡಿಲ್ಲ. ಅವರು ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನ ಸರಿಪಡಿಸೋಂಥ ಕೆಲಸನ ಮಾಡಿದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರನ್ನು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಮೈತ್ರಿಯಾಗಿ ತುಂಬಾ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದ್ ಕಡೆ ಒಂದು ಅಸಮಾಧಾನಗಳು ಕೂಡ ಹಾಸನ.
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗ್ಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ.
ಸರ್, ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸರ್ ಅವ್ರನ್ನ ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್ ಮೊನ್ನೆ.
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲಾ ನಾಯಕರುಗಳ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲು ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ.
ಬಹಿರಂಗವಾಗಿ ಸರ್ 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 ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು?
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸರ್. ಅದ್ರ ಬಗ್ಗೆ.
ನಿಮಿಷ, ಬಹಿರಂಗವಾಗಿ ಎಲ್ಲೂ ಚರ್ಚೆ ಮಾಡಿಲ್ಲ. ಅವರು ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನ ಸರಿಪಡಿಸೋಂಥ ಕೆಲಸನ ಮಾಡಿದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರನ್ನು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಮೈತ್ರಿಯಾಗಿ ತುಂಬಾ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದ್ ಕಡೆ ಒಂದು ಅಸಮಾಧಾನಗಳು ಕೂಡ ಹಾಸನ ಬಿಜೆಪಿ.
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗ್ಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ ಕೆಲಸ.
ಸರ್, ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸರ್ ಅವ್ರನ್ನ ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್ ಮೊನ್ನೆ.
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲಾ ನಾಯಕರುಗಳ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲು ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ.
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸರ್.
ಬಹಿರಂಗವಾಗಿ ಸರ್ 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 ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು?
ಅದ್ರ ಬಗ್ಗೆ.
ನಿಮಿಷ, ಬಹಿರಂಗವಾಗಿ ಎಲ್ಲೂ ಚರ್ಚೆ ಮಾಡಿಲ್ಲ. ಅವರು ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನ ಸರಿಪಡಿಸೋಂಥ ಕೆಲಸನ ಮಾಡಿದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರನ್ನು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಮೈತ್ರಿಯಾಗಿ ತುಂಬಾ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದ್ ಕಡೆ ಒಂದು ಅಸಮಾಧಾನಗಳು ಕೂಡ ಹಾಸನ ಬಿಜೆಪಿ.
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗ್ಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ ಕೆಲಸ.
ಸರ್, ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸರ್ ಅವ್ರನ್ನ ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್ ಮೊನ್ನೆ.
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲಾ ನಾಯಕರುಗಳ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲು ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ.
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸರ್.
ಬಹಿರಂಗವಾಗಿ ಸರ್ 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 ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು?
ಒಂದ್ ನಿಮಿಷ, ಬಹಿರಂಗವಾಗಿ ಎಲ್ಲೂ ಚರ್ಚೆ ಮಾಡಿಲ್ಲ.
ಅದ್ರ ಬಗ್ಗೆ.
ಅವರು ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನ ಸರಿಪಡಿಸೋಂಥ ಕೆಲಸನ ಮಾಡಿದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರನ್ನು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಮೈತ್ರಿಯಾಗಿ ತುಂಬಾ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದ್ ಕಡೆ ಒಂದು ಅಸಮಾಧಾನಗಳು ಕೂಡ ಹಾಸನ ಬಿಜೆಪಿ.
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗ್ಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ ಕೆಲಸ.
ಸರ್, ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸರ್ ಅವ್ರನ್ನ ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್ ಮೊನ್ನೆ.
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲಾ ನಾಯಕರುಗಳ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲು ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ.
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸರ್.
ಬಹಿರಂಗವಾಗಿ ಸರ್ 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 ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು?
ಅದ್ರ ಬಗ್ಗೆ.
ನಿಮಿಷ, ಬಹಿರಂಗವಾಗಿ ಎಲ್ಲೂ ಚರ್ಚೆ ಮಾಡಿಲ್ಲ. ಅವರು ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನ ಸರಿಪಡಿಸೋಂಥ ಕೆಲಸನ ಮಾಡಿದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರನ್ನು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಮೈತ್ರಿಯಾಗಿ ತುಂಬಾ ದಿನಗಳಾಯಿತು, ಇಲ್ಲಿವರೆಗೂ ಕೂಡ ತಳಮಟ್ಟದಲ್ಲಿ ಒಂದು ಸಮನ್ವಯನ ಸಾಧಿಸಿಲ್ಲ. ಅದು ಎಲ್ಲ ಒಂದ್ ಕಡೆ ಒಂದು ಅಸಮಾಧಾನಗಳು ಕೂಡ ಹಾಸನ ಬಿಜೆಪಿ.
ಇಲ್ಲ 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 ಎಲ್ಲ ಇಲ್ಲ, ಏನೂ ಇಲ್ಲ ಆ ಥರ ಎಲ್ಲ.
ಇವಾಗ್ಲೂ ವಿರೋಧ ಇದೆ ಒಂದಿಷ್ಟು.
ಅದೆಲ್ಲ ಅವ್ರೇನಂದ್ರೆ ಪಾರ್ಟಿ ಆದೇಶಗಳಿಗೆ ಕಾಯ್ತಾ ಇದಾರೆ. ಖಂಡಿತವಾಗ್ಲೂ ಇವಾಗಲೇ ಹೇಳಿದ್ದಾರೆ ಯಡಿಯೂರಪ್ಪ ಸಾಹೇಬ್ರು, ಈ ಶೀಘ್ರದಲ್ಲೇ ಪಟ್ಟಿನ ಬಿಡುಗಡೆ ಮಾಡ್ತೀವಿ, ನಾವೇ ಖುದ್ದಾಗಿ ಬಂದು ಜಂಟಿ ಸಭೆನ ಮಾಡ್ಕೊಡ್ತೀವಿ ಅಂತ. ಒಂದು ಜಂಟಿ ಸಭೆ ಮಾಡಿದ್ಮೇಲೆ ಅವೆಲ್ಲ ತಿಳಿಯಾಗಂತ ಕೆಲಸ.
ಸರ್, ಈಗ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಭೇಟಿ ಮಾಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಸರ್ ಅವ್ರನ್ನ ಸಮನ್ವಯತೆ ಒಂದು ವಿಷಯ ಹೇಗಿದೆ?
ಸರ್ ಮೊನ್ನೆ.
ಸರ್, ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ, ಎಲ್ಲಾ ನಾಯಕರುಗಳ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ಮಾಡ್ತಾ ಇದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಲ್ಲ ಖಂಡಿತವಾಗ್ಲು ಈ ಸರಿ ನಾವೆಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ.
ಸರ್, ಬಹಿರಂಗವಾಗಿ ಸರ್ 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 ಪ್ರಜ್ವಲ್ ಸರ್, ಬಹಿರಂಗವಾಗಿ ಪ್ರೀತಮ್ ಗೌಡ ವಿರೋಧ ಮಾಡ್ತಿದ್ರು ಡೇ ಒನ್ ಇಂದ, ಅದ್ರ ಬಗ್ಗೆ ಏನಾದ್ರು ಪ್ರಸ್ತಾಪ ಮಾಡಿದ್ರು?
ಇಲ್ಲಿ ಎಲ್ಲ ಮುಖ ಆಯ್ತು ಬಿಡಿ ಸರ್. ಅದ್ರ ಬಗ್ಗೆ.
ಒಂದ್ ನಿಮಿಷ, ಬಹಿರಂಗವಾಗಿ ಎಲ್ಲೂ ಚರ್ಚೆ ಮಾಡಿಲ್ಲ.
ಅದ್ರ ಬಗ್ಗೆ.
ಅವರು ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಆಗಿದ್ರು, ಅದನ್ನ ಸರಿಪಡಿಸೋಂಥ ಕೆಲಸನ ಮಾಡಿದೀವಿ. ಈಗಾಗಲೇ ಅವರೆಲ್ಲ ಹೊಂದಾಣಿಕೆಯಲ್ಲಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೆ ವಿಜಯೇಂದ್ರ ಅಣ್ಣವರು ಯಡಿಯೂರಪ್ಪ ಸಾಹೇಬ್ರನ್ನು ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.